ಇಷ್ಟು ದಿನ ಬಾಗಲಕೋಟೆಯಲ್ಲಿ ಅತಿಯಾದ ಮಳೆಯಾಗ್ತಾ ಇತ್ತು. ಸ್ವಲ್ಪ ಮಳೆ ಕಡಿಮೆ ಆಯ್ತಲ್ಲ ಅಂತ ಹೇಳಿ ಜನ ನಿಟ್ಟುಸಿರು ಬಿಡುವಷ್ಟರ ಮಟ್ಟಿಗೆ ತಲುಪಿದ್ರು. ಬಟ್ ಆದ್ರೆ ಅದಕ್ಕೆ ಒಂದಷ್ಟು ಸಮಸ್ಯೆಗಳು ಕೂಡ ಇದೀಗ ಕಾಡೋದಕ್ಕೆ ಶುರುವಾಗಿದೆ. ಬಾಗಲಕೋಟೆಯಲ್ಲಿ ಮಳೆ ಕಡಿಮೆಯಾದ್ರೂ ಜನರಿಗೆ ಟೆನ್ಷನ್ ಹೆಚ್ಚಾಗ್ತಾ ಇದೆ. ನದಿಯಲ್ಲಿ ಪ್ರವಾಹ ತಗ್ಗಿದ್ರೂ ಕೂಡ ಆತಂಕಗಳು ಕೂಡ ಕಡಿಮೆ ಆಗ್ತಾ ಇಲ್ಲ. ಯಾಕೆಂದ್ರೆ ನದಿ ತೀರದ ಜನರ ಮೇಲೆ ಮೊಸಳೆಗಳು ದಾಳಿಯನ್ನ ಮಾಡೋದಕ್ಕೆ ಶುರುವಾಗಿವೆ. ಮೊಸಳೆ ಕಡಿತ ಮತ್ತೆ ಪ್ರಾಣಾಪಾಯದಿಂದ ವ್ಯಕ್ತಿ ಒಂದ್ ಕಡೆ ಪಾರಾಗಿದ್ದಾರೆ. ಕಡಕೋಳ ಗ್ರಾಮದ ಹಿನ್ನೀರಿನಲ್ಲಿ ಮೊಸಳೆ ದಾಳಿಯನ್ನ ಮಾಡಿದೆ ಲಕ್ಷ್ಮಣ ಮಾದರ ಮೊಸಳೆ ದಾಳಿಗೆ ಒಳಗಾದಂತಹ ವ್ಯಕ್ತಿ. ಮಳೆ ಕಡಿಮೆಯಾಯ್ತು, ಒಳಹರಿವು ಹೆಚ್ಚಾಗ್ತಾ ಇದೆ ಒಂದ್ ಕಡೆ, ಹೊರಹರಿವು ಕಡಿಮೆ ಆಯ್ತು, ಪ್ರವಾಹ ನಿಲ್ತಲ್ಲಪ್ಪ ಅಂತ ಹೇಳಿ ನಿಟ್ಟುಸಿರನ್ನ ಬಿಡುವಷ್ಟರಲ್ಲೇ ಇದೀಗ ಮೊಸಳೆಗಳ ಕಾಟ ಹೆಚ್ಚಾಗ್ತಾ ಇದೆ. ಈ ಮೊಸಳೆಗಳ ಕಾಟದಿಂದಾಗಿ ಓರ್ವ ವ್ಯಕ್ತಿ ಪ್ರಾಣಾಪಾಯದಿಂದ ಪಾರಾಗಿದ್ದಾರೆ. ನೋಡಿ, ದೃಶ್ಯದಲ್ಲಿ ಗಮನಿಸ್ತಾ ಇದ್ದೀರಲ್ಲ, ಇವರೇ ಮೊಸಳೆ ಕಡಿತದಿಂದ ಇದೀಗ ಆಸ್ಪತ್ರೆಯಲ್ಲಿ ಚಿಕಿತ್ಸೆಯನ್ನ ಪಡೆದುಕೊಳ್ತಾ ಇರುವಂತಹ ವ್ಯಕ್ತಿ. ಕಡಕೋಳ ಗ್ರಾಮದ ಹಿನ್ನೀರಿನಲ್ಲಿ ಆಗಿರುವಂತಹ ಮೊಸಳೆಯ ದಾಳಿ. ಲಕ್ಷ್ಮಣ ಮಾದರ, 51 ವರ್ಷದ ಲಕ್ಷ್ಮಣ ಮಾದರ ಅವರ ಮೇಲೆ ಮೊಸಳೆ ದಾಳಿ ಮಾಡೋದಕ್ಕೆ ಪ್ರಯತ್ನವನ್ನ ಪಟ್ಟಿದೆ. ಆ ಸಂದರ್ಭದಲ್ಲಿ ಹೇಗೋ ಬಚಾವಾಗಿ ತಮ್ಮ ಪ್ರಾಣವನ್ನ ಉಳಿಸ್ಕೊಂಡಿದ್ದಾರೆ.
ಲಕ್ಷ್ಮಣ ದುರ್ಗಪ್ಪ ಮಾದಾರ್ ರೀ.
ಎಲ್ಲಾಗೈತ್ರಿ ಇದು?
ಅಲ್ಲಿ ಊರ ಮುಂದೆ ಅಗಸ ಬೆಳೆ ಹಾದಿ ಐತ್ರಿ.
ಹ್ಞೂ ರೀ.
ಹೊಳಿಗೆ ಹೋಗುದು ಈ ಸಣ್ಣ ಒತ್ತ ಬಿಟ್ಟವ್ರು ಮುಂದೆ ದೊಡ್ಡ ಹೊಳಿಗೆ ಹೋಗತ್ರಿ.
ಹ್ಞೂ ರೀ.
ಆ ಹಾದಿ ಕೊಟ್ಟ ನಾನು ಚರ್ಗಿ ತೊಗೊಂಡು ಹೋಗಿ ಬರ್ಬೇಕಂತೇಳಿ ಆಚೆ ಕೊಂಚ ನೀರು ಕಡಿಮೆ ಆಗೈತೆ ರೀ.
ಹಾಂ ರೀ.
ಇನ್ನೂ ನೀರು ಇದ್ದು ರೀ.
ಹಾಂ ರೀ.
ಇಲ್ಲಿ ಆಚೆ ಕಡೆ ಹೋಗಿ ಜಳಕ ಮಾಡಿ ಚರ್ಗಿ ತೊಗೊಂಡು ಹೋಗಿ.